Hi kids, welcome to learning. ಇವತ್ತು ನಾವು ಭಾರತದ ಪುಣ್ಯ ಸ್ಥಳಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಅಯೋಧ್ಯ. ಹಾಗೆ ಎ, ಯೋಗೆ ವೈ ಓ, ಹಾಗೆ ಧ್ಯ, ಇದು ಮಹಾಪ್ರಾಣ ಅಕ್ಷರ ಆಗಿರೋದ್ರಿಂದ ಡಿ ಎಚ್ ಯಾ, ಲಾಸ್ಟ್ಲಿ ಯಾ ಸೌಂಡ್ ಬರುತ್ತೆ, ಅದಕ್ಕೆ Y A, A Y O D H Y A, Ayodhya. Next Mathura. ಮಾಗೆ M A, ಥೂ ಇದು ಕೂಡ ಮಹಾಪ್ರಾಣ ಆಗಿರೋದ್ರಿಂದ ಟಿ ಎಚ್ ಯು ಬರಿಬೇಕು. ಹಾಗೆ ರಾಗೆ R A, M A T H U R A, Mathura. Next Haridwar. ಹಾಗೆ ನೀವು ಟ್ರೈ ಮಾಡಬೇಕು ನನ್ನ ಜೊತೆ. ಹಾಗೆ ಎಚ್ ಎ, ರಿಗೆ ಆರ್ I. Next ದ್ವಾ. ಫಸ್ಟು the ಅನ್ನೋದಕ್ಕೆ ನೋಡೋಣ. ಡಿ, ಸ್ವಲ್ಪ ಗ್ಯಾಪ್ ಬಿಟ್ಟು ಎ ಬರೀರಿ. ಯಾಕಪ್ಪ ಅಂದರೆ ಇಲ್ಲಿ ಒತ್ತಕ್ಷರ ಇದೆ, ಅದರ ಲೆಟರ್ ಬರಿಬೇಕಲ್ವಾ, ಅದಕ್ಕೋಸ್ಕರ ಮಧ್ಯೆ ಗ್ಯಾಪ್ ಕೊಡಬೇಕು. ಹಾಗಾದರೆ ಇಲ್ಲಿ ವಾ ಒತ್ತಕ್ಷರ ಇರೋದ್ರಿಂದ ಇಲ್ಲಿ ವಿ ಸೇರಿಸ್ಬೇಕು. ನೆಕ್ಸ್ಟ್ ಆರ್, ರಾಗೆ R A, H A R I D V A R A, Haridwar. Next Kashi. ಕಾಗೆ ಯಾವ್ಯಾವ ಅಕ್ಷರ? ಕೆ ಎ, ಹಾಗೆ ಶಿಗೆ S H I, K S H I, Kashi. Next Kanchi. ಕಾಗೆ ಕೆ ಎ, ಇಲ್ಲಿ ನ ಅಂತ ಓದ್ತೀವಿ ಅನುಸ್ವರನ, ಹಾಗಾಗಿ ಎನ್ ಬರಿಬೇಕು. ಚೀಗೆ ಸಿ ಎಚ್ ಐ, ಕಂಚಿ. ಇದಕ್ಕೆಲ್ಲ ನೀವು ಇಂಗ್ಲೀಷ್ ಕಾಗುಣಿತ ಕಲ್ತಿದ್ರೆ ಬೇಗ ಬೇಗ ಬರಿಬೋದು. ನೆಕ್ಸ್ಟ್ ಉಜ್ಜಯಿನಿ. ಊಗೆ ಯು, ಜ, ಇಲ್ಲಿ ಒತ್ತಕ್ಷರ ಇರೋದ್ರಿಂದ ಎರಡು ಸರಿ ಜ ಜೆ ಬರಿಬೇಕು. ಹಾಗೆ ಜ ಆ, ಹಾಗೆ ಎ, ಈಗೆ ವೈ I, ನೀಗೆ N I, U double J A Y I N I. Next Vaishali. ವೈಗೆ V A I, ಶಾಗೆ S H A, ಹಾಗೆ ಲೀಗೆ L I, V A I S H A L I, Vaishali. Next Dwarka. ಇಲ್ಲೂ ಕೂಡ ಫಸ್ಟು ದಾಗೆ ಡಿ ಎ ಅಲ್ವಾ, ಇಲ್ಲಿ ಮಧ್ಯೆ ಗ್ಯಾಪ್ ಕೊಡೋಣ, ಯಾಕೆಂದರೆ ಇಲ್ಲಿ ಒತ್ತಕ್ಷರ ಇದೆ, ಹಾಗಾಗಿ ಗ್ಯಾಪ್ ಕೊಟ್ಟು ಎ ಬರೆದು ಇಲ್ಲಿ ಯಾವ ಒತ್ತಕ್ಷರ ಇದೆಯೋ ಅದರ ಲೆಟರ್ ಬರಿಬೇಕು. ಇಲ್ಲಿ ವಾ ಒತ್ತಕ್ಷರ ಇರೋದ್ರಿಂದ ವಿ, ದ್ವಾ, ರಾಗೆ ಆರ್ ಎ, ಕಾಗೆ ಕೆ ಎ.
DVARAKA Dwarka. ಕೆಲವು ಕಡೆ ವಿ ಬದಲು ಡಬ್ಲ್ಯೂನು ಬಳಸ್ತಾರೆ. ಹಾಗೆ ನೆಕ್ಸ್ಟ್ ಪುರಿ. ಪೂಗೆ PU, ರಿಗೆ RI, ಅಥವಾ ಇಲ್ಲಿ ದೀರ್ಘಾಕ್ಷರ ಇರೋದ್ರಿಂದ PUREE. Next Takshashila. ತಾಗೆ TA ಕ್ಷ. ಸೊ ಇಲ್ಲೂ ಕೂಡ ಕೆ ಬರೆದು ಸ್ವಲ್ಪ ಗ್ಯಾಪ್ ಕೊಟ್ಟು ಎ ಅಕ್ಷರ ಬರೀರಿ. ಶ ಅಂತ ಸೌಂಡ್ ಬರುತ್ತೆ, ಅದಕ್ಕೆ ಎಸ್ ಮತ್ತು ಎಚ್ ಸೇರಿಸ್ಬೇಕು ಮಧ್ಯ, ಇದು ಒತ್ತಕ್ಷರ ಆಗಿರೋದ್ರಿಂದ. Next TAKSHA Taksha ಆಯಿತು. ಶಿಲಾ SHI she, LA ಲ. ನೆಕ್ಸ್ಟ್ ಗಯಾ. GA ಗ, ಯಾಗೆ YA Gaya. Next Prayag. P ಇಲ್ಲಿ ಕೂಡ ಪಿ ಬರೆದು ಗ್ಯಾಪ್ ಕೊಟ್ಟು ಎ ಬರೀರಿ. ಹಾಗೆ ಇಲ್ಲಿ ರಾ ಒತ್ತಕ್ಷರ ಇರೋದ್ರಿಂದ ಆರ್ ಮಧ್ಯ ಸೇರಿಸ್ಬೇಕು. ಹಾಗಾಗಿ PRA ಪ್ರ ಆಗುತ್ತೆ. ಯಾಗೆ YA, ಹಾಗೆ GA ಗ, PRAYAGA Prayag. Next Pataliputra. PA TA ಟ, ಲಿ LI, ಪೂಗೆ PU, ಹಾಗೆ ತ್ರ. ಇಲ್ಲಿ ಟಿ ಬರೆದು ಸ್ವಲ್ಪ ಗ್ಯಾಪ್ ಕೊಟ್ಟು ಏನು ಬರಿಬೇಕು? ಎ ಬರಿಬೇಕು. Very good. ಹಾಗಾದರೆ ಇಲ್ಲಿ ಒತ್ತಕ್ಷರ ರಾ ಒತ್ತಕ್ಷರ ಇದೆ, ಹಾಗಾಗಿ ಆರ್ ಬರಿಬೇಕು. ರಾಗೆ ಆರ್. ನೆಕ್ಸ್ಟ್ ವಿಜಯನಗರ. ವಿಗೆ VI, ಜ JA, ಯ YA, ಹಾಗೆ ನಾಗೆ NA, ಗ GA, ರ RA. ಇದು ತುಂಬ ಈಸಿ ಇದೆ ಅಲ್ಲ. VIJAYANAGARA Vijayanagara. Next Indraprastha. ಹೀಗೆ ಈ ಸೌಂಡ್ಗೆ ಯಾವ letter? I. Very good. Next Indra ಅಂತ ಓದ್ತೀವಿ. ಹಾಗೆ ಅನುಸ್ವಾರಕ್ಕೆ ನ ಸೌಂಡ್ ಅಂದರೆ ಎನ್ ಬರಿಬೇಕು. ಇಲ್ಲಿ ದ್ರಾ ಇದೆ, ಸೊ DRA Indra Prastha. ಇಲ್ಲೂ ಕೂಡ PRA ಪ್ರಸ್, ಸೊ ಎಸ್. ನೆಕ್ಸ್ಟ್ ಥ, INDRAPRASTHA Indraprastha. Next Somnath. ಸೋಗೆ SO, ಮ MA, ನ NA, ಹಾಗೆ ಥ ಇದು ಮಹಾಪ್ರಾಣ ಆಗಿರೋದ್ರಿಂದ ಎಚ್ ಸೇರಿಸ್ಬೇಕು, THA. SOMANATHA Somnath. Next Amritsar. AM ಅಂ ಮೃ RU, ಥ TA, ಸ SA, ರ RA. AMRUTASARA Amritsar. Next last one Nagpur.
NA ನ, GA ಗ, PU ಪು, RA ರ, ನಾಗಪುರ. ಹಾಗಾದರೆ ಈ ಸ್ಥಳಗಳು ಭಾರತದಲ್ಲಿ ಎಲ್ಲೆಲ್ಲಿ ಬರುತ್ತೆ ನೋಡೋಣ. ಭಾರತದ ಉತ್ತರದಲ್ಲಿ ತಕ್ಷಶಿಲಾ, ನೆಕ್ಸ್ಟ್ ಅಮೃತಸರ, ಹಾಗೆ ಸ್ವಲ್ಪ ಕೆಳಗಡೆ ಬಂದರೆ ಹರಿದ್ವಾರ, ಇಂದ್ರಪ್ರಸ್ಥ, ಮಥುರಾ, ಅಯೋಧ್ಯ, ವೈಶಾಲಿ, ಪಾಟಲಿಪುತ್ರ, ಕಾಶಿ, ಗಯಾ, ಆವಂತಿಕ ಅಥವಾ ಅದಕ್ಕೆ ಇನ್ನೊಂದು ಹೆಸರು ಉಜ್ಜಯಿನಿ, ನಾಗಪುರ, ಪುರಿ, ಹಾಗೆ ವಿಜಯನಗರ, ಇದು ನಮ್ಮ ಕರ್ನಾಟಕದ್ದು ವಿಜಯನಗರ, ಕಂಚಿ. ಇವಿಷ್ಟು ಪುಣ್ಯ ಸ್ಥಳಗಳು ಭಾರತದಲ್ಲಿ ಎಲ್ಲೆಲ್ಲಿ ನೋಡಿ, ಇಲ್ಲ ಇಲ್ಲಿ ಎರಡಿದೆ, ದ್ವಾರಕಾ ಹಾಗೆ ಸೋಮನಾಥ. ಇವಿಷ್ಟು ಭಾರತದ ಪುಣ್ಯ ಸ್ಥಳಗಳು.